ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, Jayanagar ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ. ಇವತ್ತು ಸೈಜ್ ಬಗ್ಗೆ ಮಾತಾಡೋಣ. ಸರ್, ಸೈಜ್ ಬಗ್ಗೆ ಅಂದರೆ ಹುಡುಗರ ಸೈಜು ಅಥವಾ ಹುಡುಗರ ಪೆನಿಸ್ ಸೈಜ್ ಬಗ್ಗೆ? ಹೌದು, ಹುಡುಗರ ಪೆನಿಸ್ ಸೈಜ್ ಬಗ್ಗೆ ಮಾತಾಡೋಣ. ವೆರಿ ಸೇಮ್ ಟೈಮ್ ವೆಜೈನಾ ಅಥವಾ ಯೋನಿ ಯೋನಿ ಸೈಜ್ ಬಗ್ಗೆನೂ ಮಾತಾಡೋಣ. ಯಾಕಂದರೆ ಇದು ಎರಡು ಒಬ್ರೊಬ್ರಿಗೆ ಪೂರಕ. ಎವ್ರಿ ಟೈಮ್ ನಾನು ಮೇಲ್ ಸೈಜು, ಮೇಲ್ ಪೆನಿಸು, ಮೇಲ್ ಪೆನಿಸ್ ಲೆಂತು ನಾರ್ಮಲ್ಲ, ಎಷ್ಟು ಇರಬೇಕು ಎಷ್ಟು ಇರಬಾರ್ದು ಅಂತ ಎಷ್ಟೋ ವಿಡಿಯೋ ಮಾಡಿದಿರ್ತೀನಿ. ಮತ್ತೆ ಸ್ಟಿಲ್ ಕ್ವಶನ್. ಈ ಮಾಡೋದು ಉದ್ದೇಶ ಏನಂದರೆ, ನಮ್ಮ ಯಾವುದೋ ಒಂದು ಯೂಟ್ಯೂಬ್ ಪ್ರೋಗ್ರಾಮ್ನಲ್ಲಿ ನಾನು ಸೈಜ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ. ಅದಕ್ಕಾಗಿ ಲಾಸ್ಟ್ ವೀಕ್ ನನ್ನ ಹತ್ರ ಇಬ್ಬರು ಕಪಲ್ಸ್ ಬರ್ತಾರೆ. ನೇಮ್ ಎಕ್ಸ್ ವೈ ಜೆಡ್ ಅಂತ ತಿಳ್ಕೊಳ್ಳಿ, ರವಿ ಮತ್ತು ರಾಧಾ ಅಂತ ತಿಳ್ಕೊಳ್ಳಿ. ಹೆಸರು ಚೇಂಜ್ ಮಾಡಿದ್ದೀನಿ ಅಷ್ಟೇ. ಸೊ ಇವ್ರು ಏನಂದ್ರೆ ಬಂದ್ಮೇಲೆ ಇಬ್ಬರಿಗೂ ಕನ್ಫ್ಯೂಷನ್. ಮದುವೆ ಆಗಿ ಜಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆಗಿದೆ. ಒಳ್ಳೆ ಹೈಟೆಡ್ ಹುಡುಗ, ಒಂದು ಆರು ಫೀಟ್ ಹೈಟು. ಅವನು ಫಸ್ಟ್ ವೈಫ್ನ ಹೊರಗಡೆ ವೇಟಿಂಗ್ನಲ್ಲಿ ಕೂಡಿಸಿ ಒಳಗಡೆ ಬರ್ತಾನೆ. ಸರ್, ಜಸ್ಟ್ ರೀಸೆಂಟ್ಲಿ ಮದುವೆ ಆಗಿದೆ, ಇನ್ನು ಒಂದು ಅಥವಾ ಎರಡು ಸತಿ ಮಾತ್ರ ಸೇರಿದ್ದೀನಿ, ಅದನ್ನು ಸ್ವಲ್ಪ ಅಷ್ಟು ಸ್ಯಾಟಿಸ್ಫ್ಯಾಕ್ಟ್ರಿ ಸೆಕ್ಸ್ ಮಾಡೋಕ್ಕಾಗಿಲ್ಲ. ಬಟ್ ನನಗೆ ಏನಂದರೆ ಸ್ವಲ್ಪ ನನಗೆ ಪೆನಿಸ್ ಚಿಕ್ಕದಿದೆ ಅಂತ ಅನಿಸ್ತಿದೆ. ಆಮೇಲೆ ಎಕ್ಸಾಮಿನೇಷನ್ ಮಾಡಿ ನೋಡಿದಾಗ ಫ್ಲಾಸಿಡ್ ಅವಸ್ಥೆನಲ್ಲಿ ಏನಿದೆ ಅದು ಒಂದು ಎರಡೂವರೆ ಮೂರು ಇಂಚಿದೆ. ಎರೆಕ್ಟ್ ಆಗಿದ್ದಾಗ ನಾಲ್ four point five to five ಇಂಚ್ವರೆಗೆ ಇದೆ, which is absolutely normal. So but ಈವ್ನಿಗೆ ಏನು ಅನಿಸ್ತಿದೆ, ಪೆನಿಸ್ ಸೈಜ್ ಚಿಕ್ಕದಿದೆ ಮತ್ತು ನನ್ನ ಪಾರ್ಟ್ನರ್ಗೆ ಸಮಾಧಾನ ಮಾಡ್ಬೋದು ಇಲ್ಲ ಅಂತ. ಆಮೇಲೆ ಅವ್ರ ಮಿಸಸ್ನ ಒಳಗಡೆ ಕರೆದೆ. ಸೊ ಆಕಿನೂ ಸ್ವಲ್ಪ ನಾಚಿಕೆ ಇದು ಪಡಿತಾನೆ, ಸರ್ ನನ್ನ ಹೈಟ್ ಚಿಕ್ಕದಾಗಿದೆ, ಇವ್ರ ಹೈಟ್ ಸ್ವಲ್ಪ ದೊಡ್ಡದಾಗಿದೆ, ಸೊ ಮೇ ಬಿ ನಂದು ಪ್ರೈವೇಟ್ ಪಾರ್ಟ್ ಏನಿದೆಯಲ್ಲ ಅದು ಇವ್ರಿಗೆ ಸ್ವಲ್ಪ ಚಿಕ್ಕ ಆಗೋಬೋದು ಅಂತ ಅವ್ರಿಗೆ ಭಯ. ಇಬ್ರೂ ಪ್ರಾಬ್ಲಮ್ ತಗೊಂಡೇ ಬಂದಿದ್ದಾರೆ. ಹುಡುಗಿಗೆ ಅನ್ಸುತ್ತೆ ನನ್ನ ಸೈಜ್ ಚಿಕ್ಕಾಗಿದೆ ಅಂತ, ಹುಡುಗಿಗೆ ಅನ್ಸುತ್ತೆ ನನ್ನ ಸೈಜ್ ಚಿಕ್ಕದಿದೆ ಅಂತ. ಹೇಳ್ಬೇಕಂದ್ರೆ ಎವ್ರಿ ಟೈಮ್ ನಾನು ಹೇಳ್ತೀನಿ, ತಿರ್ಗಾ ನಾನು ಹೇಳ್ತಾ ಇದ್ದೀನಿ, ಇಂಟರ್ನ್ಯಾಷ್ನಲಿ ಇಂಟರ್ನ್ಯಾಷ್ನಲಿ ಅಂದರೆ ಇಡೀ ವಿಶ್ವನಲ್ಲಿ ನಾವು ಏನು ಆವ್ರೇಜ್ ಪೆನಿಸ್ ಸೈಜ್ ಬಗ್ಗೆ ನಾವು ಮಾತಾಡಿದಾಗ ಏನಂದರೆ American Journal of Sexology Urology ಮತ್ತು ಏನಿದೆಯಲ್ಲ ಮೇಲ್ ಫರ್ಟಿಲಿಟಿ ಬಗ್ಗೆ ಯಾರು ಪ್ರಾಕ್ಟೀಸ್ ಮಾಡ್ತಾರೆ ಆ ಜರ್ನಲ್ನಲ್ಲಿ ಒಂದು ಸ್ಟಡಿ ಪ್ರಕಾರ ಪಬ್ಲಿಷ್ ಮಾಡಿದ್ದಾರೆ. ಏನು ಪಬ್ಲಿಷ್ ಮಾಡಿದ್ದಾರೆ ಅಂದರೆ, internationally globally the average size vary from four point five to five inch. ಅಂದರೆ ನಾಲ್ಕೂವರೆ ಇಂಚದಿಂದ ಐದು ಇಂಚ್ ಪೆನಿಸ್ ಸೈಜ್ ಇದ್ರೆ that is more than happy ಅಥವಾ satisfied. That is a average penis size. Sir, ನೀವು ನಾಲ್ಕೂವರೆ ಐದು ಇಂಚ್ ಅಂತ ಹೇಳ್ತೀರಾ, ಮತ್ತು ಪಾರ್ನ್ ಮೂವಿನೆಲ್ಲ ನೋಡಿದ್ರೆ ಎಂಟು ಇಂಚು ಹತ್ತು ಇಂಚು ಇರುತ್ತೆ. ಅದು ರೇರು. ಇಂಟರ್ನ್ಯಾಷ್ನಲಿ ನೀವು ಆ ಥರ ನೋಡಿದ್ರೆ ಒನ್ ಪರ್ಸೆಂಟ್ ಎರಡು ಪರ್ಸೆಂಟ್ ಪಾಪ್ಯುಲೇಷನ್ ಆ ಸೈಜ್ ಇರುತ್ತೆ. ಮಿಕ್ಕಿದೆಲ್ಲ ನಾರ್ಮಲ್ ಆವ್ರೇಜ್ ಸೈಜ್ ಮಾತ್ರ. ಓಕೆನಾ? ಮತ್ತೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳ್ತೀನಿ. ಯಾವಾಗ ನಾವು ಮೇಲ್ ಸೈಜ್ ಬಗ್ಗೆ ಹೇಳುವಾಗ ಫೀಮೇಲ್ ಸೈಜ್ ಬಗ್ಗೆ ಮಾತಾಡಲೇಬೇಕು. ಯಾಕೆ ಆಡಲೇಬೇಕಂದ್ರೆ, ನೀವು ಎವ್ರಿ ಟೈಮ್ ಆ ಯಾವುದೋ ಒಂದು ಮೇಲ್ ಬಾರ್ನ್ ಆ್ಯಕ್ಟರ್ನ ಕಂಪೇರ್ ಮಾಡಿಬಿಟ್ಟು ನನ್ನ ಸೈಜ್ ಚಿಕ್ಕದಿದೆ ಅಂತ ಫೀಲ್ ಮಾಡಿದಾಗ, what is the average ಅಥವಾ ನಾರ್ಮಲ್ ಫಿಮೇಲ್ ವೆಜೈನಲ್ ಲೆಂತ್ ಅಥವಾ ಸೈಜ್? ವೆಜೈನಾ ಅಂದರೆ ತಮಗೆ ಮೋಸ್ಟ್ಲಿ ಗೊತ್ತಿರುತ್ತೆ ಯೋನಿ ಅಂದರೆ ಏನು ಅಂತ. ಸ್ಪೆಷಲಿ ಯಾರು ಸೈನ್ಸ್ ಸ್ಟೂಡೆಂಟ್ ಇದ್ರೆ ಅವರಿಗೂ. For the benefit of viewers, ಪಾಪಿನ ಮದುವೆ ಈಗ ಹೊಸ ಆಗಿದೆ, ಅವ್ರಿಗೆ ಇನ್ನ ಅಷ್ಟು ಅದರಲ್ಲಿ ನಾಲೆಜ್ ಇಲ್ಲ ಅಥವಾ ಸೈನ್ಸ್ ಬ್ಯಾಕ್ಗ್ರೌಂಡ್ ಇಲ್ಲ, ಅವರಿಗೆ ಸ್ವಲ್ಪ ನಾನು ಒಂದು ಡೆಮೋ ತೋರಿಸ್ತೀನಿ. ಫಿಮೇಲ್ ರಿಪ್ರೊಡಕ್ಟಿವ್ ಆರ್ಗನ್ನು ಅದರಲ್ಲಿ ಯೋನಿ ಏನಿರುತ್ತಲ್ಲ ಅದು ಹೇಗಿರುತ್ತೆ ಅಂತ. This is just for educational purpose. ಇದು ತಮಗೆ ಒಂಥರ ಇದರಿಂದ ಶಿಕ್ಷಣ ಸಿಗಲಿ, ಮಾಹಿತಿ ಸಿಗಲಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಏನಂದ್ರೆ ಒಂದು ಇಮೇಜ್ ಡೌನ್ಲೋಡ್ ಮಾಡಿದ್ದೀನಿ ನಾನು. ಇದು ಏನಂದ್ರೆ ಈ ನೋಡ್ತಿರ್ಬೋದು ತಾವು, ಇದು ಯೋನಿ ಮುಖದ್ವಾರ, ಇಷ್ಟು ವೆಜೈನ ಇರುತ್ತೆ. ಓಕೆನಾ? ಸೊ ಮುಖದಿಂದ ಒಳಗಡೆ ಸರ್ವಿಕ್ಸ್ವರೆಗೆ ಏನು ಸೈಜ್ ಇರುತ್ತೆ ಅಲ್ಲ, ಅದು ಮೂರರಿಂದ ನಾಲ್ಕು ಇಂಚ್ ಇರುತ್ತೆ, ತ್ರೀ ಟು ಫೋರ್ ಇಂಚ್. ಇದರಲ್ಲಿನೇ ರಫ್ ಪ್ಯಾಚಸ್ ಇರುತ್ತೆ, ತಾವು ನೋಡ್ತಿರ್ಬೋದು. ಸೊ ಈ ಪೋರ್ಷನ್ನಲ್ಲಿ ಮಾತ್ರ ಒಂದು ಮಹಿಳೆಗೆ ಅಥವಾ ಒಂದು ಫೀಮೇಲ್ಗೆ ಸೆನ್ಸೇಷನ್ ಆಗೋದು. ಇವಾಗ ನಿಮ್ಮ ಪೇನಿಸ್ ಈ ಪೋರ್ಷನ್ ಬಿಟ್ಟು ಇಲ್ಲಿ ಮೇಲ್ಗಡೆ ಸರ್ವಿಕ್ಸ್ ಹತ್ರ ಎಕ್ಸ್ಪ್ಯಾಂಡ್ ಆದ್ರೆ ಆರ್ಗನ್ ಒಳಗಡೆ ಹೋಗ್ಬೋದು, ಬಟ್ ಸೆನ್ಸೇಷನ್ ಹೋಗಲ್ಲ. ಇದಕ್ಕೆ ಏನ್ ಸ್ಟಡಿ ಅಂದ್ರೆ, American Journal of Gynecologist and Obstetrics ಅವರು ಒಂದು ಸ್ಟಡಿ ಪಬ್ಲಿಷ್ ಮಾಡ್ತಾರೆ in the year two thousand ಫೋರ್ನಲ್ಲಿ. ಅದರಲ್ಲಿ ಈ ಕನ್ಫ್ಯೂಷನ್ ಏನಪ್ಪ, ಫೀಮೇಲ್ ಸೈಜು ವೆಜೈನಾ ಎಷ್ಟು ಇರಬೇಕು, ಏನಿರಬೇಕು ಅಂತ. ಅದರಲ್ಲಿ ಇಂಟರ್ನ್ಯಾಷನಲ್ ಏನು ಹೇಳ್ತಾರೆ ಅಂದರೆ, ಅವರು ಇಡೀ ಪ್ರಪಂಚನಲ್ಲಿ, ಇಡೀ ವಿಶ್ವನಲ್ಲಿ ಮಹಿಳೆಯರದ ಆವರೇಜ್ ಯೋನಿ ಸೈಜ್ ಇದೆ ನೋಡಿ, ಮೂರು point four, three point four ಅಂದರೆ ಮೂರುವರೆಗಿಂತ ಒನ್ ಪಾಯಿಂಟ್ ಕಡಿಮೆ ಅಂತ ತಿಳ್ಕೊಳ್ಳಿ. Three point four to four inch, ಮೂರುವರೆದಿಂದ ನಾಲ್ಕು ಇಂಚ್. ಅದರ ಅರ್ಥ, ಫಾರ್ ಎಕ್ಸಾಂಪಲ್ ಇದು ಒಂದು ಡೆಮೋಕ್ಕಾಗಿ ಇದು ಒಂದು ಮಾಡೆಲ್ ತೊಗೊಂಡ್ರೆ ಇದು ಪೆನಿಸ್ ಅಂತ ತಿಳ್ಕೊಳ್ಳಿ. ಸೊ ಇದು one inch, two inch, three inch, four inch ಇಷ್ಟು ಪೆನಿಸ್ ಇದ್ದರೆ ಇಲ್ಲಿ ನೋಡಬಹುದು, ಇಷ್ಟು ಪೆನಿಸ್ ಇದ್ದರೆ ನೀವು ಪ್ರಪಂಚದಲ್ಲಿ ಯಾವ ಮಹಿಳೆಯರನ್ನು ತೃಪ್ತಿಪಡಿಸ್ಬೋದು. ಇದರಲ್ಲಿ ಮುಖ್ಯ ಏನಂದ್ರೆ ಸ್ಟ್ಯಾಮಿನಾ, ನಿಮ್ಮ ಸ್ಟ್ಯಾಮಿನಾ ಎಷ್ಟು ಇರ್ತಾ ಇದೆ. ಸೊ ಈ ಡೆಮೋ ತಾವು ನೋಡಿದ್ರೆ ಇಲ್ಲಿ ನೋಡಬಹುದು, ಈ ಪೋರ್ಷನ್ ಏನಿದೆಯಲ್ಲ ತ್ರೀ ಪಾಯಿಂಟ್ ಫೈವ್ ಇಂಚು ಇಂಟರ್ನ್ಯಾಷನಲಿ ಪ್ರತಿಯೊಂದು ಪ್ರಪಂಚದ ಯಾವ ಮೂಲೆಯಲ್ಲಿ ಹೋಗಿ ಇದರಲ್ಲಿ ಒಂದೇನಿರುತ್ತೆ ಅಂದ್ರೆ ಯಾರು ಹೈಟೆಡ್ ಇರ್ತಾರೆ ಅದರಲ್ಲಿ ಏನ್ ಹೇಳ್ತೇವೆ ಸ್ಟಡಿ ಅಂದ್ರೆ ಐದೂವರೆ ಫೀಟ್ ಆದ್ಮೇಲೆ ಮಹಿಳೆಯರಿಗೆ ಸ್ವಲ್ಪ ಪಾಯಿಂಟ್ ಟೂ ಎಮ್ ಎಮ್ದಿಂದ point three M M vaginal length ಜಾಸ್ತಿ ಇರುತ್ತೆ. ಇದರಲ್ಲಿ ಮತ್ತೊಂದು ಏನಂದ್ರೆ during the course of intercourse ತಾವು ಗಂಡ ಹೆಂಡತಿ ಸೇರ್ತಿದ್ರ ಅಥವಾ ಪಾರ್ಟ್ನರ್ ಸೇರ್ತಾ ಇದ್ದೀರಾ, ಅವಾಗ ಇದು ವೆಜೈನಾ is nothing but ಒಂದು ಸ್ಪಂಜ್ ತರ ಇರುತ್ತೆ, ಅದು ಎಕ್ಸ್ಪ್ಯಾಂಡ್ ಆಗುತ್ತೆ, ಒಂದು ನೆಟ್ ಅಥವಾ ಫೈಬರ್ ಅಥವಾ ರಬ್ಬರ್ ಬ್ಯಾಂಡ್ ತರ. ಅವಾಗ ತುಂಬಾನೇ ಅವ್ರಿಗೆ ತೃಪ್ತಿ ಸಿಕ್ತು, ತುಂಬಾನೇ ಖುಷಿ ಸಿಕ್ತು, ತುಂಬಾನೇ ಒಳ್ಳೆ ಪ್ಲೆಜರ್ ಕೊಟ್ರ ಏನಾಗುತ್ತೆ, ಇದು ಚ್ವಿಂಗಮ್ ತರ ಎಕ್ಸ್ಪ್ಯಾಂಡ್ ಆಗುತ್ತೆ. ಆವಾಗ ಒಂದಿಂದ ಎರಡು ಇಂಚ್ವರೆಗೆ ಯೋನಿ ಎಕ್ಸ್ಪ್ಯಾಂಡ್ ಆಗ್ಬೋದು. ಸೊ ಒಂದು ತ್ರೀ ಪಾಯಿಂಟ್ ಫೈವ್ ಇದೆ ಅಂತ ತಿಳ್ಕೊಳ್ಳಿ. During the course of sex intercourse ತುಂಬಾನೇ ತೃಪ್ತಿ ಸಿಕ್ತು, ತುಂಬಾನೇ ಖುಷಿ ಆಯ್ತಂದ್ರೆ ಅವಾಗ ಅದು ಎಕ್ಸ್ಪ್ಯಾಂಡ್ ಆಗುತ್ತೆ, ಅಂತಂದ್ರೆ ಬೆಳೆಯುತ್ತೆ. ಆ ಕಾರಣದಿಂದಾನೇ ಮಹಿಳೆಯರು ಯಾವಾಗ ಡಿಲಿವರಿ ಆಗುತ್ತೆ, ನ್ಯಾಚುರಲ್ ಡೆಲಿವರಿ ಆಗುತ್ತೆ ನೋಡಿ, ಎಂಟೂವರೆ ಅಥವಾ ಒಂಬತ್ತು ತಿಂಗಳಾದ್ಮೇಲೆ ಸ್ಲೋಲಿ ಸ್ಲೋಲಿ ಅಲ್ಲಿಂದ ಏನು ಫೈಬರ್ಸ್ ಇರುತ್ತೆ, ಅಲ್ಲಿಂದ ಏನು ಟಿಶ್ಯೂಸ್ ಇರುತ್ತೆ, ಅಲ್ಲಿಂದ ಏನು ಸ್ಪಿಂಕ್ಟರ್ಸ್ ಇರುತ್ತಲ್ಲ, ಲೂಸ್ ಆಗಿಬಿಡುತ್ತೆ. ಯಾಕಂದರೆ ಆ ಟೈಮ್ನಲ್ಲಿ ಆ ಕೆಮಿಕಲ್ಲು, ಆ ಹಾರ್ಮೋನ್ ಥ್ರೆಶೋಲ್ಡ್ ಜಾಸ್ತಿ ಇರುತ್ತೆ. Body is preparing for delivery. ಒಂದು ಹಣ್ಣು ಹೇಗೆ ಮಾವು ಅಂತ ತಿಳ್ಕೊಳ್ಳಿ, ಅದು ಹಣ್ಣು ಆಗ್ತಾ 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 ಗಿಡ ತಾನೇ ಬಿಟ್ಕೊಡುತ್ತೆ ನೋಡಿ. ಆ ಮಗು ಮೆಚ್ಯೂರ್ ಆದಮೇಲೆ ಸ್ಲೋಲಿ ಮೇಲಿಂದ ಪ್ರೆಷರ್ ರಿಲೀಸ್ ಆಗಿಬಿಟ್ಟು ಕೆಳಗಡೆ ಬರಕ್ಕೆ ಸ್ಟಾರ್ಟ್ ಆದಮೇಲೆ ಅದು ದ್ವಾರ ಓಪನ್ ಆಗುತ್ತೆ. ಆವಾಗ ವೆಜೈನಾ ಆಲ್ಮೋಸ್ಟ್ ಲೈಕ್ ಒಂದು ಮಗುದು ಹೆಡ್ ಹೊರಗಡೆ ಬರೋ ಥರ ಎಕ್ಸ್ಪ್ಯಾಂಡ್ ಆಗುತ್ತೆ. ಆ ಮುಖ ಬಂದು ಇಡೀ ಬಾಡಿ ಹೊರಗಡೆ ಬಂದಾದ್ಮೇಲೆ ಡೆಲಿವರಿ ಆದಮೇಲೆ ಸ್ಲೋಲಿ ಸ್ಲೋಲಿ ಎರಡು ಮೂರು ತಿಂಗಳ ಒಳಗಡೆ ಸ್ಲೋಲಿ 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 ಯಥಾಸ್ಥಿತಿ ಬರುತ್ತೆ. ಇದರಲ್ಲಿ ಮತ್ತೊಂದಿದೆ, ಏನಂದ್ರೆ ಸಮ್ ಟೈಮ್ ಡ್ಯೂರಿಂಗ್ ಡೆಲಿವರಿ ಏನಾಗುತ್ತೆ, ಮಗುದು ತಲೆ ಸ್ವಲ್ಪ ಜಾಸ್ತಿ ಸರ್ಕಂಫರೆನ್ಸ್ ಇದೆ ಅಥವಾ ದೊಡ್ಡದಾಗಿದೆ ಅಂದ್ರೆ ಹೊರಗಡೆ ಬರ್ತಾ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ ಗೈನಕೊಲಜಿಸ್ಟು ಅಥವಾ ಯಾರು ಟ್ರೈನ್ಡ್ ಡೆಲಿವರಿ ಮಾಡೋರು ನರ್ಸ್ ಇರ್ತಾರೆ ನೋಡಿ, ಎಪಿಸಿಯೋಟೊಮಿ ಅಂತ ಮಾಡ್ತಾರೆ. ಎಪಿಸಿಯೋಟೊಮಿ ಅಂದ್ರೆ ಏನು? ಎಪಿಸಿಯೋಟೊಮಿ ಅಂದ್ರೆ ನಿಮಗೆ ತೋರಿಸ್ತೀನಿ. ಈ ಯೋನಿದ ಮುಖ ಏನಿದೆಯಲ್ಲ, ಇದರ ಸರೌಂಡಿಂಗ್ ಸ್ಟ್ರಕ್ಚರ್ ಇರುತ್ತೆ, ಲೇಬಿಯಾ ಮೆಜೋರಾ ಮತ್ತು ಲೇಬಿಯಾ ಮೈನೋರಾ ಅಂತ. ಅವಾಗ ಏನ್ ಮಾಡ್ತಾರೆ, ಒಂದು ಲ್ಯಾಟ್ರಲ್ ಸೈಡ್ನ ಫಿಂಗರ್ ಹಾಕ್ಬಿಟ್ಟು ಸೀಸರ್ದಿಂದ ಕಟ್ ಮಾಡ್ತಾರೆ. ಅಲ್ಲಿಂದ ಸ್ವಲ್ಪದೇನಾಗುತ್ತೆ, ಸ್ಪೇಸ್ನ ಜಾಸ್ತಿ ಆಗಲಿ ಅಂತ ಕಟ್ ಮಾಡಿಬಿಟ್ಟು ಡೆಲಿವರಿ ಆದ ತಕ್ಷಣ ಮತ್ತೆ ಹೊಲಿಗೆ ಹಾಕ್ತಾರೆ. ಈ ಪ್ರೊಸೆಸ್ನಲ್ಲಿ ಸರ್ಟನ್ ಮಹಿಳೆಯರಿಗೆ ಏನಾಗುತ್ತೆ, ಸ್ವಲ್ಪ ಯೋನಿ ಮುಂಚೆಕ್ಕಿಂತ ಲೂಸ್ ಥರ ಫೀಲ್ ಆಗುತ್ತೆ. ಮುಂಚೆ ಎಷ್ಟು ಟೈಟ್ ಇತ್ತು ಡೆಲಿವರಿ ಆಗೋಕ್ಕಿಂತ ಮುಂಚೆ, ಅದನ್ನಲ್ಲಿ ಸ್ವಲ್ಪ ಲೂಸ್ ಆಗಿಬಿಡುತ್ತೆ. ಸೊ ಇದು ಲೂಸ್ ಏನಾದರೂ ಆಗಿದೆ ಅಂತ ನಮಗೆ ಫೀಲ್ ಆಗ್ತಾ ಇದೆ, ಇದು ನನಗೆ ಮುಂಚೆ ಹೇಗಿತ್ತು ಆ ಥರನೇ ಸಿಕ್ಕಬೇಕು ಅಥವಾ ಆ ಥರನೇ ಆಗ್ಬೇಕಂತ ಇಚ್ಛೆ ಏನಾದರೂ ಇದ್ರೆ ಇದಕ್ಕೆ ಏನು ಮಾಡ್ಬೋದು ನೈಸರ್ಗಿಕವಾಗಿ ಅಥವಾ ನ್ಯಾಚುರಲಿ? ಕೀಗಲ್ ಎಕ್ಸಸೈಸ್ ಅಂತ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ, ಅದರಲ್ಲಿ ಪೆಲ್ವಿಕ್ ಫ್ಲೋರ್ ಮಸಲ್ನ ಸ್ಟ್ರೆಂತ್ ಮಾಡೋ ಎಕ್ಸಸೈಸ್ಗಳಿರುತ್ತೆ. ಸ್ವಲ್ಪ ಕೀಗಲ್ ಎಕ್ಸಸೈಸ್ ರೆಗ್ಯುಲರ್ ಆಗಿ ಮಾಡಿ. ಜೊತೆಗೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಏನಾಗುತ್ತೆ, ಇಮ್ಮಿಡಿಯೇಟ್ಲಿ ಡೆಲಿವರಿ ಆದಮೇಲೆ, ಡೆಲಿವರಿ ಆಗಿ ಹದಿನೈದು ದಿವಸ ಆದಮೇಲೆ, ಡೆಲಿವರಿ ಆಗಿ ಹದಿನೈದು ದಿವಸದಿಂದ ಒಂದು ತಿಂಗಳವರೆಗೆ ವಾತಹರ ಕಷಾಯ ಅಥವಾ ಕಾಡ ಅಂತ ಸಿಗುತ್ತೆ.
ವೆರಿ ಪಾಪ್ಯುಲರ್ ಕಂಪನಿ ಇದೆ ಆಯುರ್ವೇದಿಕ್ನಲ್ಲಿ. ಅವ್ರು ಏನು ಮಾಡ್ತಾರೆ, ಬಾಳಾಂತ್ ಕಾಡ ನಂಬರ್ ಒನ್, ಬಾಳಾಂತ್ ನಂಬರ್ ಕಾಡ ಟೂ, ಬಾಳಾಂತ್ ನಂಬರ್ ಕಾಡ ತ್ರೀ ಅಂತ ಕೊಡ್ತಾರೆ. ಬಾಳಾಂತ್ ನಂಬರ್ ಕಾಡ ಒನ್ ಯೂಸಲಿ ಯಾರು ಯೂಸ್ ಮಾಡಬೇಕು? ಡಿಲಿವರಿ ಆಗಿ ಇವತ್ತು ಡೆಲಿವರಿ ಆಗೈತೆ ಅಂದರೆ ನಾಳೆದಿಂದ ತಾವು ಸ್ಟಾರ್ಟ್ ಮಾಡಬೇಕು. ತಮ್ಮ ನಿಯರೆಸ್ಟ್ ಆಯುರ್ವೇದಿಕ್ ಡಾಕ್ಟರ್ ಅಥವಾ ಯಾರು ಆಯುರ್ವೇದಿಕ್ ಮೆಡಿಸಿನ್ ಪ್ರಾಕ್ಟೀಸ್ ಮಾಡ್ತಾರೆ ಅವ್ರ ಹತ್ರ ಹೋಗಿ ಅವ್ರ ಸಲಹೆ ಪಡ್ಕೊಂಡು ಇದು ಸ್ಟಾರ್ಟ್ ಮಾಡಬೇಕು. ಯೂಸ್ವಲಿ ಇದು ಬೆಳಗ್ಗೆ ಹತ್ತು ಎಮ್ ಎಲ್, ರಾತ್ರಿ ಎಮ್ ಎಲ್ ಬಿಸಿ ನೀರು ಅಂದರೆ ಒಂದು ಗ್ಲಾಸ್ ಉಗುರು ಬೆಚ್ಚ ಹಾಲಿನಲ್ಲಿ, ಸಾರಿ ಹಾಲು ಅಂತ ಇದ್ದೀನಿ, ಒಂದು ಗ್ಲಾಸ್ ಉಗುರು ಬೆಚ್ಚ ನೀರಿನಲ್ಲಿ ಹತ್ತು ಎಮ್ ಎಲ್ ಬೆಳಗ್ಗೆ, ಹತ್ತು ಎಮ್ ಎಲ್ ರಾತ್ರಿ ಹಾಕ್ಬಿಟ್ಟು ಕುಡಿಬೇಕು. ಅದು ಆಯುರ್ವೇದಿಕ್ ಡಾಕ್ಟರ್ ಸಲಹೆ ಪ್ರಕಾರ. ಇದರಿಂದ ಏನಾಗುತ್ತೆ, ಬಾಡಿನಲ್ಲಿ ಆಗೋ ಎಕ್ಸೆಸ್ ವಾತ ಏನಾಗುತ್ತೆ ಅಲ್ಲ, ಅದು ಕಂಟ್ರೋಲ್ ಆಗಿಬಿಟ್ಟು ಅದು ಏನು ಜಾಗ ತುಂಬಾನೇ ಎಕ್ಸ್ಪ್ಯಾಂಡ್ ಆಗುತ್ತೆ ನೋಡಿ, ಸ್ಲೋಲಿ ಸ್ಲೋಲಿ ಕಾಂಟ್ರಾಕ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಮೇಲ್ ಪೆನಿಸ್ ಸೈಜ್ ಬಗ್ಗೆ ಮಾತಾಡುವಾಗ ಫಿಮೇಲ್ ಯೋನಿ ಬಗ್ಗೆನೂ ಮಾತಾಡಬೇಕು. ಬೇಕಂದ್ರೆ ಇದು ಒಂದಕ್ಕೊಂದು ಪೂರಕ. ಒಂದು ವೆಹಿಕಲ್ ಇದೆ, ನಾನು ರಿಮ್ ಬಗ್ಗೆ ಮಾತಾಡಿದಾಗ ಅದರ ಟೈರ್ ಬಗ್ಗೆನೂ ಮಾತಾಡಬೇಕು. ಯಾಕಂದ್ರೆ ಆ ರಿಮ್ ಮೇಲೆ ಟೈರ್ ಕೂತ್ಕೊಳ್ಳೋದು, ಅರ್ಥ ಆಯ್ತಾ? ಸೊ ಇನ್ ಫ್ಯೂಚರ್ ನನ್ನ ಸೈಜ್ ಚಿಕ್ಕದಿದೆ, ನನ್ನ ಸೈಜ್ ದೊಡ್ಡ ಮಾಡಬೇಕು, ನಾನು ಸರ್ಜರಿ ಮಾಡಬೇಕು, ಸೈಜ್ ಜಾಸ್ತಿ ಮಾಡಬಹುದಾ, ಅವೆಲ್ಲ ನಾನ್ಸೆನ್ಸ್ ಏನು ಕ್ವಶನ್ಸ್ ನಮ್ಮ ಮೈಂಡ್ನಲ್ಲಿ ಕೂತಿದೆ ಅದನ್ನು ಡಿಲೀಟ್ ಮಾಡಿ ಅಥವಾ ತೆಗೆದ್ಬಿಡಿ. ಯಾಕಂದರೆ ಪ್ರಪಂಚದಲ್ಲಿ ಹತ್ತು ಸಾವಿರ ಜನನಲ್ಲಿ ಒಬ್ಬರಿಗೆ ಮೈಕ್ರೋ ಪೆನಿಸ್ ಇರುತ್ತೆ, ಹತ್ತು ಸಾವಿರ ಜನರಲ್ಲಿ ಒಬ್ಬರಿಗೆ ಚಿಕ್ಕದ ಪೆನಿಸ್ ಇರುತ್ತೆ, ಅದಕ್ಕೆ ಮೈಕ್ರೋ ಪೆನಿಸ್ ಅಂತಾರೆ. ಬಟ್ ತೊಂಬತ್ತು ಪರ್ಸೆಂಟ್ ಜನರಿಗೆ, ನೈಂಟಿ ಪರ್ಸೆಂಟ್ ಜನರಿಗೆ ಏನಿಸ್ತತೆ ಅಂದ್ರೆ ನನ್ನ ಪೆನಿಸ್ ಸೈಜ್ ಚಿಕ್ಕದಿದೆ ಅಂತ. ಯಾಕೆ ಅಂದ್ರೆ ಈ ಬ್ಲೂ ಫಿಲ್ಮು, ಈ ಪಾನ್ ಮೂವೀಸು, ಯಾವುದೋ ಒಂದು ಆ್ಯಕ್ಟರು ಅವ್ರಿಗೆ ನೋಡ್ಬಿಟ್ಟು ಕಂಪೇರ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರ. ಸೊ ತಾವು ಏನಾದರೂ ಹೊಸ ದಂಪತಿ ಇದ್ದೀರಾ, ಹೊಸ ಮದುವೆ ಆಗಿದೆ ಅಥವಾ ಮದುವೆ ಆಗಿದಷ್ಟು ಅವನು ಆರು ತಿಂಗಳಾಗಿದೆ, ಯಾವುದೋ ಈ ಥರ ರಾಂಗ್ ಫ್ಯಾಂಟಸಿ ಇಟ್ಕೋಬೇಡಿ. ನಾನು ಹುಡುಗಿಯರಿಗೂ ಹೇಳ್ತಾ ಇದ್ದೀನಿ, ಹುಡುಗರಿಗೂ ಹೇಳ್ತಾ ಇದ್ದೀನಿ. ಹುಡುಗಿರು ಬ್ಲೂ ಫಿಲ್ಮ್ ನೋಡ್ತಾರೆ, ಇಲ್ಲ ಅಂತಿಲ್ಲ. ಅವರು ಓಯ್ ನನ್ನ ಮೂವಿ ನೋಡಿದ ಅವನು ತುಂಬ ಅಷ್ಟಿತ್ತು, ನಿಂಗೆ ಇಷ್ಟಿಷ್ಟೇ ಇದೆ. ಇಲ್ಲಮ್ಮ, ಅದು ಬರೇ ಪ್ರಪಂಚದಲ್ಲಿ ಎರಡು ಪರ್ಸೆಂಟ್ ಜನರಿಗೆ ಆ ಸೈಜ್ ದೇವರು ಕೊಟ್ಟಿದ್ದಾರೆ. ತೊಂಬತ್ತೆಂಟು ಪರ್ಸೆಂಟ್ ಜನ ನಾರ್ಮಲ್ ಸೈಜ್ ಅವರೇ ಇರ್ತಾರೆ. ಈಗ ಎಲ್ಲಿಂದ ಹಿಡ್ಕೊಂಡು ತೊಗೊಂಡು ಬರ್ಬೇಕು ನಿಮಗೆ ಆ ಥರ ಸೈಜು? ಸೊ ಏನು ಇದ್ದಿದೆ ಅದರಲ್ಲಿ ಸಮಾಧಾನ ಪಡ್ಕೊಳ್ಳಿ. ನಾನು ವೈಯಕ್ತಿಕವಾಗಿ ಏನು ಹೇಳ್ತೀರಂದ್ರೆ, ಸೈಜ್ಗಿಂತನೂ ಸ್ಟ್ಯಾಮಿನಾ ಮ್ಯಾಟರ್ ಆಗುತ್ತೆ. ಸ್ಟ್ಯಾಮಿನಾನ ಚೆನ್ನಾಗಿ ಮಾಡ್ಕೊಳ್ಳಿ. ಎಂಟು ನಿಮಿಷ, ಹತ್ತು ನಿಮಿಷ, ಹನ್ನೆರಡು ನಿಮಿಷವರೆಗೆ ಸೆಕ್ಸ್ ಆಗೋ ಥರ ಸ್ಟ್ಯಾಮಿನಾ ಡೆವಲಪ್ ಮಾಡಿ. ಅವಾಗ ಏನಾಗುತ್ತೆ, ರಿಪೀಟೆಡ್ಲಿ ರಬ್ ಮಾಡ್ತಾ ಮಾಡ್ತಾ ಎರಡು ನಿಮಿಷಕ್ಕೆ ಮೂರು ನಿಮಿಷಕ್ಕೆ ಒಂದು ಪೊಸಿಷನ್ ಚೇಂಜ್ ಮಾಡಬೇಕು. ಫಸ್ಟ್ ಸ್ವಲ್ಪ ನಾರ್ಮಲ್ ನೀವು ನಮ್ಮದು ಟ್ರೆಡಿಷ್ನಲ್ ಪೊಸಿಷನಲ್ಲಿ ಅಂದರೆ ಮಹಿಳೆ ಕೆಳಗಡೆ ಮಲಗಿಬಿಟ್ಟು ನೀವು ಮೇಲಿನ ಅಪ್ ಅಪ್ರೋಚ್ ಮಾಡಿದ್ರ, ಆಮೇಲೆ ಸ್ವಲ್ಪ ಅವ್ರಿಗೆ ಸೈಡ್ ಕಾಟ್ ಸೈಡಿಗೆ ತೊಗೊಂಡ್ಬಿಟ್ಟು ಕಾರ್ನಲ್ಲಿ ಅಪ್ರೋಚ್ ಮಾಡ್ತಾರೆ, ಆಮೇಲೆ ಅವ್ರು ನಿಮ್ಮ ಮೇಲೆ ಕೂತ್ಕೊಂಡ್ರು, ಆಮೇಲೆ ಡಾಗಿ, ಅವಾಗ ಸೈಜ್ ಚೇಂಜ್ ಮಾಡ್ತಾ ಮಾಡ್ತಾ ಹೋಗುತ್ತೆ. Every position gives different pleasure. Missionary ಪೊಸಿಷನ್ದೇ ಬೇರೆ, ಡಾಗಿ ಪೊಸಿಷನ್ದೇ ಬೇರೆ, ಆಮೇಲೆ ಏನಿದೆ ಇಲ್ಲಿ ಕಾಟ್ ಕಾರ್ನರ್ನಲ್ಲಿ ಅದು ಇದು ಮಾಡೋದು ಪೆನಿಟ್ರೇಷನ್, ಅದು ಪ್ರೆಷರ್ ಬೇರೆ. ನೀವು ಕೆಳಗಡೆ ಮಲಗಿದ್ದಾರೆ ತಮ್ಮ ಪಾರ್ಟ್ನರ್ ಮೇಲಿಂದ ಕೂತ್ಕೊಂಡು ಅದು ಪ್ರೆಷರು, ಅದು ಪ್ಲೆಜರ್ ಬೇರೆ. ಈ ಥರ ಒಂದು ಎಂಟು ನಿಮಿಷ ಹತ್ತು ನಿಮಿಷ ಒಳ್ಳೆಯ ಒಂದು ಸಂಪರ್ಕ ಆದರೆ ನೀವು ಖುಷಿ ಆಗ್ತೀರಾ, ನಿಮ್ಮ ಪಾರ್ಟ್ನರು ಖುಷಿ ಆಗ್ತಾರೆ. ಸುಮ್ಮನೆ ಬೇರೆಯವ್ರ ಬಗ್ಗೆ ಕಂಪೇರ್ ಮಾಡಬೇಡಿ. ಬೇರೆಯವ್ರಿಗೆ ಫೋನ್ ಮಾಡಿಬಿಟ್ಟು ಮಾತಾಡ್ಬಿಟ್ಟು, ಕ್ಲಾಸ್ಮೇಟ್ ಇರ್ತಾರೆ ಹುಡುಗಿಯರು, ಈ ಥರ ಮಾಡ್ತಾಯಿದ್ದೀವಿ ಏನು ಐದು ನಿಮಿಷ, ಅವ್ರು ಏನೋ ಸುಮ್ಮನೆ ಒಂದು ಯಾವುದೋ ರೀಲ್ ಬಿಡ್ತಾರೆ, ಹತ್ತು ನಿಮಿಷ ಆಗುತ್ತೆ ಅಂತ. ಸಾಧ್ಯ ಇಲ್ರಿ ಒಂದು ನಾರ್ಮಲ್ ಪರ್ಸನ್ಗೆ ಎವ್ರಿ ಡೇ ಹತ್ತು ನಿಮಿಷ ಸೆಕ್ಸ್ ಮಾಡಬೇಕಂದ್ರೆ. If your partner is able to penetrate for five to eight minutes, ಅದು ಒಂದು ಆ್ಯಕ್ಟಿವ್ ಸೆಕ್ಸು. ಅದಕ್ಕಿಂತ ಮುಂಚೆ ಒಂದು ಎಂಟು ದಿನ ಹತ್ತು ನಿಮಿಷ fore play, over all activity ಹದಿನೈದು ನಿಮಿಷ ಆಗ್ತಾ ಇದ್ದಾರೆ. Be more than happy. ಸುಮ್ಮನೆ ಕಂಪೇರ್ ಮಾಡಿ ಆ ಪ್ರಾಬ್ಲಮ್ಮು ಈ ಪ್ರಾಬ್ಲಮ್ಮು, ಆ ಡಾಕ್ಟರು ಈ ಡಾಕ್ಟರು ಅನ್ನೆಸೆಸರಿ ಕ್ರಿಯೇಟ್ ಮಾಡಿಬಿಟ್ಟು ಜಗಳ, ಇಬ್ಬರು ಗಂಡ ಹೆಂಡತಿ ಒಳಗಡೆ ಏನಾದ್ರ ಪ್ರಾಬ್ಲಮ್ ಮಾಡೋಕ್ಕಿಂತ ನೆಮ್ಮದಿಯಿಂದ ಸುಖವಾಗಿರಿ, ಒಳ್ಳೆ ಸಂಸಾರ ಮಾಡಿ. ಅನ್ನೆಸೆಸರಿ ಯಾವುದೋ ಒಂದು ಯೂಟ್ಯೂಬ್ನಲ್ಲಿ, ಗೂಗಲ್ನಲ್ಲಿ, ಯಾರೋ ಇನ್ಸ್ಟಾನಲ್ಲಿ ಏನೋ ರೀಲ್ ಹೇಳಿಬಿಟ್ಟು ಏನೋ ಹೇಳಿದ್ರೆ ಅದನ್ನು ನಂಬೇಡಿ. ಯಾಕಂದರೆ ಎಷ್ಟೋ ಜನ ನಾನು ಈ ವಿಷಯದ ಬಗ್ಗೆ ಮಾತಾಡೋರೆಲ್ಲ they are unqualified, ಅಥವಾ ಅವ್ರದ್ದು ಯಾರು ಡಾಕ್ಟರೇ ಇಲ್ಲ, ಸುಮ್ಮನೆ ಯಾರೋ ಏನೋ ಹೆಣ್ಣು ಬೀಳ್ತಾರೆ, ಎಲ್ಲಿಂದ ಓದೋದು ಏನೋ ಹೇಳೋದು. ಅವರಿಗೆ ಪ್ರಾಕ್ಟಿಕಲ್ ನಾಲೆಜ್ ಇರಲ್ಲ, ಅವರಿಗೆ ಅನಾಟಮಿ ಅಂತ ಗೊತ್ತಿರಲ್ಲ, ಫೀಮೇಲ್ ವೆಜನ ಅಂದ್ರೂ ಗೊತ್ತಿಲ್ಲ, ಮೇಲ್ ಪೆನಿಸ್ ಅಂದ್ರೂ ಗೊತ್ತಿಲ್ಲ, ಮೇಲ್ ಪೆನಿಸ್ನಲ್ಲಿ ಕಾರ್ಪಸ್ ಕ್ಯಾವೆನದ ಅಂತಲೂ ಗೊತ್ತಿಲ್ಲ, ಅದಕ್ಕೆ ಬ್ಲಡ್ ಸಪ್ಲೈ ಹೇಗಾಗುತ್ತೆ ಅಂತ ಗೊತ್ತಿಲ್ಲ, ಸುಮ್ಮನೆ ಏನೋ ರೀಲ್ ಬಿಡೋದು. ಸೊ ಏನಿದ್ರು ಒಂದು ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋಗಿ ವಿಚಾರಿಸಿ, ಏನಾದರೂ ಡೌಟ್ ಇದ್ದರೆ ಅವ್ರಿಗೆ ಕೇಳಿ. ಅನ್ನೆಸೆಸರಿ ಸುಮ್ಮನೆ ಗೂಗಲ್ನಲ್ಲಿ ಸರ್ಚ್ ಮಾಡಿ. ಯಾಕಂದರೆ ಗೂಗಲ್ನಲ್ಲಿ ಏನು ನೀವು ಬರೀ ಹೆಡೇಕ್ ಅಂತಲೂ ಸರ್ಚ್ ಮಾಡಿದ್ರೆ ಏನಾಗುತ್ತೆ, ಬ್ರೈನ್ ಟ್ಯೂಮರ್ ಅಂತ ಅನಿಸುತ್ತೆ. ನೀವು ಸ್ಟಮಕ್ ಪೇನ್ ಅಂತ ಹೇಳಿದ್ರೆ ಕ್ಯಾನ್ಸರ್ ಅಂತ ತೋರಿಸುತ್ತೆ.